J C B ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರೇ. J C B three D X second hand ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಜೆ ಸಿ ಬಿ ಯಾವ ಪಾಸಿಂಗ್ ಐತಿ, ಎಷ್ಟು ಎಚ್ ಪಿ ಐತಿ, ಮಾಡಲ್ಲ, rate, J C B condition ಐತಿಲ್ಲೋ, ಪೇಪರ್ಸ ಚಾಲ್ತಿದಾವಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ U K H B Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಗೆಳೆಯರಿಗೆ, ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಅನ್ಸಿದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯರು ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆಯ ಒಳ್ಳೆಯ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಅದೇ ರೀತಿ ನಿಮಗೂ ಸೆಕೆಂಡ್ ಹ್ಯಾಂಡ್ ಯಾವುದೇ ಕಂಪ್ನಿ ಟ್ಯಾಕ್ಟ್ರ್ ಇರಲಿ, ಟೇಲರ್ ಇರಲಿ, ಜೆ ಸಿ ಬಿ ಇರಲಿ, ಬೈಕ್ ಇರಲಿ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಗೆಳೆಯರದು J C B three D ಎಕ್ಸ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ. J C B good condition ಐತಿ. ಕೆ ಮೂವತ್ತೆರಡು ಪಾಸಿಂಗ್ ಐತಿ. ಅದರ Bijapur ಸಾರಿ ಜೆ ಸಿ ಬಿದು ಲೊಕೇಶನ್ Bijapur ಸೈಡ್ ಅಂತ ಹೇಳ್ಯಾರ. ಮತ್ತು ಈ ಜೆ ಸಿ ಬಿ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಭೀ ಓನರ್ ಮೊಬೈಲ್ ನಂಬರ್ ಟೈಟಲ್ ಹಾಕಿರ್ತೀವಿ. ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ J C B three D X ಖರೀದಿ ಮಾಡ್ಕೋಬೋದು. ಗೆಳೆಯರು, J C B good condition ಐತಿ. ಗೆಳೆಯರು, ನಿಮಗೂ ಭೀ ವೆಹಿಕಲ್ಸ ಕೊಡೋದು ಅಂದ್ರೆ ಫೋಟೋ ಮಾಹಿತಿ ಕಳಿಸ್ಕೊಡ್ರಪ್ಪ. ಯಾಕಪ್ಪ ಅಂದ್ರೆ ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಗೆಳೆಯರಿಗೆ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರು, J C B three D X ನೀವು ತೊಗೊಂಡ್ರೆ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ಸೆಕೆಂಡ್ ಹ್ಯಾಂಡ ಈ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೆ ಅದ್ರ ಯೂಸ್ ಆಗಲಿ. ಗೆಳೆಯರು, ಜೆ ಸಿ ಬಿ ತೊಗೊಳೋರ್ದು ಲೊಕೇಶನ್ಗೆ ಹೋಗಿ ಮೊದಲ ಜೆ ಸಿ ಬಿ ನೋಡಿರಿ, ಕಂಡೀಷನ್ ಐತಿ ನೋಡಿರಿ, ಪೇಪರ್ಸ ಕ್ಲಿಯರ್ ಅದಾವ ನೋಡಿರಿ. ಆಮೇಲೆ ನಿಮ್ಗೆ ಎಲ್ಲ ಓಕೆ ಅದಾವು, ಜೆ ಸಿ ಬಿ ಕೂಡ ಇಷ್ಟ ಆತಂದ್ರೆ ಅಲ್ಲಿ ಮಾಲಕರ ಹತ್ತಿರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಈ J C B three D X ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಕೆ ಮೂವತ್ತೆರಡು ಪಾಸಿಂಗ್ ಐತಿ, ಲೊಕೇಶನ್ Bijapur ಸೈಡ, ಎಪ್ಪತ್ತಾರು ಎಚ್ ಪಿ ಜೆ ಸಿ ಬರ್ತೈತಿ. ಟೈರ್ ಕೂಡ ಕಂಡೀಷನ್ ಅದಾವ. ಹನ್ನೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಒಂದು ಚೂರು ಹೆಚ್ಚು ಕಡಿಮೆ ಆಕತ್ ರೇಟ್ನ್ಯಾಗ. ಇಷ್ಟ ಆಯ್ತಂದ್ರೆ J C B three D X ಖರೀದಿ ಮಾಡ್ಕೋಬೋದು. ಈ ಜೆ ಸಿ ಬಿ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.